ಹಾಯ್ ಫ್ರೆಂಡ್ಸ್, ಮನೋ ಮನೆಗೆ ಸ್ವಾಗತ. ಸ್ಯಾಟರ್ಡೆ ಸಂಜೆ ಬೆಂಗಳೂರಿಂದ ಸೋಮನಹಳ್ಳಿಗೆ ಅತ್ತೆ ಮನೆಗೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸಂಜೆ ಆಗಿದೆ,
ಸೂರ್ಯ ಮುಳುಗ್ತಿದೆ. ಆಕಾಶ ಕೇಸರಿ ನೀಲಿ ಬಣ್ಣದಿಂದ ಕಂಗೊಳಿಸುತ್ತಿದೆ. ನಾವು ಬಂದಿದ್ದು ತೋಟದ ಮನೆಗೆ. ಮನೆಯಿಂದ ಹೊರಗಡೆ ಹಸಿರಾದ ಗಿಡಗಳು, ಕೆಂಪು ಹೂವಗಳು, ಮುಂದೆ ರಂಗೋಲಿ, ಎಲ್ಲೆಲ್ಲೂ ಕಾಣುವ ತೆಂಗಿನಕಾಯಿಗಳು. ಬೆಳಗ್ಗೆ ಎದ್ದು ಹೂ ನೋಡಿ ತುಂಬಾನೇ ಖುಷಿಯಾಯಿತು. ನಾನು ಪೂಜೆಗೆ ಹೂ ಕಿತ್ತೆ. ಕೆಂಪು ಗುಲಾಬಿ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಗುಲಾಬಿನ ಕಿತ್ಕೊಂಡು ತೋಟ ತುಂಬಾ ಓಡಾಡ್ದೆ. ಇಲ್ಲೋಡಿ ಇಲ್ಲೋಡಿ ಇಲ್ಲೋಡಿ, ಒಂದೆಲಗ ಎಷ್ಟೊಂದಿದೆ ನೋಡ್ರಿ. ಒಂದೆಲಗ ಎಲೆ ನಮ್ಮಂತ ಮಕ್ಕಳಿಗೆ ತುಂಬಾನೇ ಒಳ್ಳೆಯದು.
ತೋಟದಲ್ಲಿ ತೆಂಗಿನ ಮರ, ಮಾವಿನ ಮರ ತುಂಬಾನೇ ಇದೆ. ಇಲ್ಲಿ ಬಂದಾಗೆಲ್ಲ ಎಳ್ನೀರನ್ನ ಜಾಸ್ತಿನೇ ಕುಡಿತೀವಿ. ಹಾಗೆ ಮುಂದೆ ಬಂದ್ರೆ ಮೆಹಂದಿ ಎಲೆ ಗಿಡ ತುಂಬಾನೇ ಚೆನ್ನಾಗಿದೆ. ಹಾಗೆ ಇನ್ನ ಮುಂದೆ ಬಂದ್ರೆ ಇಲ್ಲೊಂದು ತೋಟದ ಮನೆ ಇದೆ.
ನೋಡಿದ್ರಲ್ವ ಎಷ್ಟು ಚಂದ ನನ್ನ ಅನುಕರಣೆ ಮಾಡಿದರು ಅಂತೇಳಿ. ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವಾಗ ಒಂದು ಸ್ವಲ್ಪ ಮಾತಾಡಿಸಿದೆ. ತೋಟ ಅಂದರೆ ಹೀಗೆ ಅಲ್ವಾ, ತೋಟದಲ್ಲಿ ಎಲ್ಲ ರೀತಿಯ ಗಿಡಗಳನ್ನು ಕೂಡ ಬೆಳೆಯೋಕೆ ಇಷ್ಟಪಡ್ತಾರೆ. ನೀವು ನೋಡ್ತಾ ಇರ್ಬೋದು, ಇದೇನಂತೇಳಿ ಗೊತ್ತಾಗಿರ್ಬೋದು, ಕಾಫಿ ಗಿಡ ಇದು. ಇದರಲ್ಲಿ ಕಾಫಿ ಹಣ್ಣು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಪಿಂಕಾಗಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಒಣಗಿದ್ವು ಕೂಡ ಇದ್ವು. ಈ ಥರ ಕಾಫಿ ಗಿಡಗಳನ್ನು ಕೂಡ ಚೆನ್ನಾಗಿ ಹಾಕಿದ್ದಾರೆ. ಮತ್ತು ಮಾವಿನ ಗಿಡ, ಅಡಕೆ ಗಿಡ, ತೆಂಗಿನ ಗಿಡ, ಮತ್ತು ಮನೆಗೆ ಬೇಕಾಗುವ ತರಕಾರಿ ಗಿಡಗಳು, ಹಣ್ಣಿನ ಗಿಡಗಳು ತುಂಬ ಇದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ಅಡಕೆ ತೋಟ ಮನೆಯ ಪಕ್ಕದಲ್ಲಿರೋದು. ಇದು ಎಲೆ ಬಳ್ಳಿನ ಕೂಡ ಎಲ್ಲ ಕಡೆ ಒಂದು ಎರಡು ಮೂರು ಕಡೆ ಎಲೆ ಬಳ್ಳಿ ಹಾಕಿದ್ದಾರೆ. ಇದು ಕೂಡ ತೋಟದಲ್ಲಿ ಇನ್ನೊಂದು ಮನೆ ಇದೆ. ಅದ್ರ ಮೇಲೆ ನೀವು ನೋಡ್ತಾ ಇರ್ಬೋದು, ಇದು ಅಟ್ಟ. ಇದು ಇದರಲ್ಲಿ ಕಾಯಿಗಳನ್ನ ಒಣಗೋಕೆ ಹಾಕಿರ್ತಾರೆ, ಅಂದರೆ ಗಿಡಗಾಗಲಿ ಅಂತೇಳಿ ಹಾಕಿರ್ತಾರೆ. ಹಾಗೆ ಮನೆ ಹಿಂದ್ಗಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ಇದು ಅಡಕೆ ತೋಟ. ಇದರಲ್ಲಿ ಒಂದು ಹುಲ್ಲು ಕಡ್ಡಿನೂ ಕಾಣಲ್ಲ. ಒಂದೆಲಗ ಎಲೆ ತುಂಬ ಚೆನ್ನಾಗಿ ಹರಡ್ಕೊಂಡಿದೆ.
ಮತ್ತು ದಾಸವಾಳದ ಹೂವಿನ ಗಿಡ ಇದೆ. ಪಕ್ಕಕ್ಕೆ ಹೋದರೆ ಹುಣಸೆ ಮರಗಳಿದ್ದಾವೆ, ಒಂದು ಮೂರ್ನಾಲ್ಕು ಹುಣಸೆ ಮರ ಇದೆ. ಹುಣಸೆ ಮರದ ತುಂಬ ಹುಣಸೆ ಕಾಯಿಗಳೇ ಇದೆ, ಅಷ್ಟು ಚೆನ್ನಾಗಿ ಬೆಳೆದಿತ್ತು. ಅದನ್ನು ಸ್ವಲ್ಪ ಕಿತ್ಕೊಂಡ್ವಿ. ಸಂಜೆ ಆಯಿತು. ಇವಾಗ ಗೃಹ ಪ್ರವೇಶ ಇದ್ದಿದ್ದರಿಂದ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಸ್ವಲ್ಪ ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅಂತೇಳಿ ಹೋದ್ವಿ. ಗೃಹ ಪ್ರವೇಶ ಇದ್ದಿದ್ದು ಕೊಬ್ಬರಿ ಮಳಿಗೆದು, ಅಂದರೆ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾರೆ, ಅದಕ್ಕೋಸ್ಕರ ಕೊಬ್ಬರಿ ಮತ್ತು ದಿನಸಿ ಹಾಗೂ ತೆಂಗಿನಕಾಯಿ ವ್ಯಾಪಾರಿಗಳ ಮಳಿಗೆ ಅಂತೇಳಿ. ಇನ್ನೊಂದು ಸೈಡಲ್ಲಿ ಆರಾಧ್ಯ ಟ್ರೇಡರ್ಸ್ ಅಂತೇಳಿ ಕೊಬ್ಬರಿ ವರ್ತಕರದ್ದು. ಇವರ ಹತ್ತಿರ ಉತ್ತಮ ಗುಣಮಟ್ಟದ ತೆಂಗಿನಕಾಯಿ ಮತ್ತು ತೆಂಗಿನಕಾಯಿ ಗಿಟುಗು, ತೆಂಗಿನಕಾಯಿ ಚೂರು, ತೆಂಗಿನಕಾಯಿ ಎಣ್ಣೆ, ತೆಂಗಿನಕಾಯಿ ಪುಡಿ ಅಂದರೆ ಒಣ ಕೊಬ್ಬರಿ ಪುಡಿ, ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಅಂತ ಸಿಗುತ್ತಲ್ವ, ಅದು ಕೂಡ ಸಿಗುತ್ತಂತಲೇ ಹೇಳ್ಬೋದು. ಬೇಕಾಗಿದ್ದರೆ ಈ ಕೆಳಗಡೆ ಕಾಣೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇಲ್ಲಿ ರಂಗೋಲಿನ ಹಾಕ್ತಾಯಿದ್ವಿ. ಆಲ್ರೆಡಿ ತುಂಬ ಲೇಟ್ ನೈಟ್ ಆಗಿತ್ತು. ಮೂರು ಜನ ಬೇಗ ಬೇಗ ರಂಗೋಲಿನ ಹಾಕಿ ಮನೆಗೆ ಹೋದ್ವಿ. ನೋಡಿ, ಈ ರಂಗೋಲಿಗಳು ತುಂಬಾ ಚೆನ್ನಾಗಾಗಿತ್ತಂತಲೇ ಹೇಳ್ಬೋದು. ಅದೆಷ್ಟೇ ಟೈಮ್ ಆಗಲಿ ಫಂಕ್ಷನ್ ಇದ್ದಾಗ ಈ ರಂಗೋಲಿನ ಹಾಕೋದ್ರಲ್ಲಿ ತುಂಬಾ ಮಜಾ ಇರುತ್ತಂತಲೇ ಹೇಳ್ಬೋದು. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.